ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ಕ್ಯಾಮರಾ ಬಂದುಬಿಟ್ಟು ನಿಮಗೆ ಗೊತ್ತಿಲ್ಲದೇನೆ ಸೊ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಾ ನಿಮ್ಮ ಎಲ್ಲ ಆ್ಯಕ್ಟಿವಿಟಿಯನ್ನು ರೆಕಾರ್ಡ್ ಮಾಡ್ತಿರುತ್ತೆ, ಫೋಟೋಸನ್ನು ಕ್ಯಾಪ್ಚರ್ ಮಾಡ್ತಿರುತ್ತೆ, ವೀಡಿಯೋಸನ್ನು ಕ್ಯಾಪ್ಚರ್ ಮಾಡ್ತಿರುತ್ತೆ. ಸೊ ಇದರಿಂದ ನಿಮಗೆ ನಿಮ್ಮ ಪ್ರೈವೇಸಿಗೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗ್ಬೋದು ಮುಂದೆ. ಸೊ ಹಾಗಾಗಿ ನೀವು ಇಮಿಡಿಯೇಟ್ ಇದನ್ನು ಚೆಕ್ ಮಾಡಬೇಕಾಗತ್ತೆ. ಸೊ ನೀವು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ರೆ ಒಂದು ರಾಂಗ್ ಸೆಟ್ಟಿಂಗಿಂದ ನಿಮ್ಮ ಮೊಬೈಲ್ನ ಕ್ಯಾಮರಾ ಬಂದುಬಿಟ್ಟು ಫ್ರಂಟ್ ಕ್ಯಾಮರಾ ಮತ್ತು ಬ್ಯಾಕ್ ಕ್ಯಾಮರಾ ಎರಡೂ ಕೂಡ ಹಿಡನ್ ಆಗಿ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುತ್ತೆ, ಜೊತೆಗೆ ಎಲ್ಲ ಆ್ಯಕ್ಟಿವಿಟೀಸನ್ನು ರೆಕಾರ್ಡ್ ಮಾಡ್ತಿರುತ್ತೆ. ಸೊ ಇದರಿಂದ ನಿಮ್ಮ ಡಾಟಾ ಲೀಕ್ ಆಗೋ ಸಂಭವ ಇರುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಯಾರೆಲ್ಲ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ದೀರಿ, ಇಮಿಡಿಯೇಟಾಗಿ ಕ್ಯಾಮರಾ ಏನು ಆ್ಯಕ್ಸೆಸ್ ಮಾಡ್ತಿದೆ, ಸೊ ಏನು ರೆಕಾರ್ಡ್ ಮಾಡ್ತಿದೆ ಬ್ಯಾಕ್ಗ್ರೌಂಡಲ್ಲಿ, ಅದನ್ನು ಇಮಿಡಿಯೇಟಾಗಿ ನೀವು ಆಫ್ ಮಾಡ್ಕೋಬೇಕಾಗತ್ತೆ. ಸೊ ಆಫ್ ಮಾಡಬೇಕಂದ್ರೆ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ನೀವು ಮಾಡಬೇಕಾಗಿರೋದು ಎಲ್ಲ ಫೋನಲ್ಲಿ ಸಿಗುತ್ತೆ. ನಿಮ್ಮ ಮೊಬೈಲಲ್ಲಿ ಕ್ಯಾಮರಾ ಏನು ಆ್ಯಕ್ಸೆಸ್ ಮಾಡ್ತಿರುತ್ತೆ ಅದನ್ನು ನೀವು ಆಫ್ ಮಾಡಬೇಕು. ಮೊದಲನೇದಾಗಿ ನಿಮಗೆ ಸ್ಪೈ ಮಾಡ್ತಿದೆಯಾ ಅದನ್ನು ನೀವು ಚೆಕ್ ಮಾಡಬೇಕು. ಚೆಕ್ ಎಲ್ಲಿ ಮಾಡಬೇಕಂತೇಳಿದ್ರೆ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ನೋಡ್ಬೋದು ಆ್ಯಪ್ಸ್ ಅಂತ ಬರುತ್ತೆ. ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಟಾಪಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ನೀವು ಸರ್ಚ್ ಮಾಡಬೇಕಾಗುತ್ತೆ ಕ್ಯಾಮರಾ ಅಂತ. ಗೈಸ್, ಕ್ಯಾಮರಾ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಕ್ಯಾಮರಾ ಬರುತ್ತೆ. ಸಿಂಪಲಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ. ನೆಕ್ಸ್ಟ್ ನಿಮಗೆ ಏನು ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ವೀಡಿಯೋಗೊಂದು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಏನಕ್ಕೆ ಹೆಚ್ಚಿನ ವೀಡಿಯೋ ಮಾಡ್ಕೊಂಡು ನಮಗೆ ಮೋಟಿವೇಶನ್ ಸಿಗುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವೀಡಿಯೋನ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಏನಕ್ಕೆ ಎಲ್ಲರೂ ಕೂಡ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ದಾರೆ. ಸೊ ಅವರಿಗೆ ಯಾವುದೇ ರೀತಿಯಲ್ಲಿ ಮುಂದೆ ಪ್ರಾಬ್ಲಮ್ ಆಗಬಾರ್ದಂದರೆ ಸೊ ಅವರು ಈ ಸೆಟ್ಟಿಂಗನ್ನು ಆಫ್ ಮಾಡಬೇಕಾಗತ್ತೆ. ಹಾಗಾಗಿ ಶೇರ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಬೇಕು. ಗೈಸ್, ಇವಾಗ ನೀವು ಇಲ್ಲಿ ಚೆಕ್ ಮಾಡಬೇಕು ನಿಮ್ಮ ಕ್ಯಾಮರಾ ಅಪ್ಲಿಕೇಶನು ಯಾವುದೆಲ್ಲ ಪರ್ಮಿಷನನ್ನು ಅಲೋ ಮಾಡಿದೆ ಅಂತ. ಇಲ್ಲಿ ನೀವು ಚೆಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಅಲೋಡ್ ಅಂಡರಲ್ಲಿ camera, location, microphone, near by device, notification ಮತ್ತು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಂತ ಇದೆ. ಬಟ್ ಇದು ನಿಮಗೆ ಇಷ್ಟು ಡಿಸ್ಪ್ಲೇ ಆಗ್ತಿರೋದು. ನೀವು ಇಲ್ಲಿ ನೋಡ್ಬೋದು ಅಲೌಡಲ್ಲಿ ಇಷ್ಟು 6 ಪರ್ಮಿಷನ್ ಮಾತ್ರ ಇದೆ. ಬಟ್ ರಿಮೈನಿಂಗ್ ಪರ್ಮಿಷನ್ not allowed ಅಂತಿದೆ. ಬಟ್ ಇಲ್ಲಿ ನಿಮ್ಗೆ ಗೊತ್ತಿಲ್ಲ, ಇದನ್ನ ಬಿಟ್ಟು ಅಡಿಷ್ನಲ್ ಆಗಿ ಪರ್ಮಿಷನ್ ಅಲೌಡ್ ಮಾಡಿರುತ್ತೆ, ನಿಮಗೆ ಗೊತ್ತಾಗಲ್ಲ. ಅದನ್ನು ನೀವು ಚೆಕ್ ಮಾಡಬೇಕಂದ್ರೆ ರೈಟ್ ಸೈಡಲ್ಲಿ ಟಾಪಲ್ಲಿ ಆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಆಲ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಈಗ ಚೆಕ್ ಮಾಡ್ಕೋಬೋದು ಕ್ಯಾಮರಾ ಮೇಯ್ನಾಗಿ 6 ಪರ್ಮಿಷನ್ ಜೊತೆಗೆ ನೋಡ್ಬೋದು ಎಷ್ಟೊಂದು ಪರ್ಮಿಷನನ್ನು ಇಲ್ಲಿ ಅಲೋ ಮಾಡಿದೆ ಅಂತ ಚೆಕ್ ಮಾಡ್ಕೋಬೋದು. ಇದು ನಿಮಗೆ ಡೈರೆಕ್ಟಾಗಿ ತೋರಿಸಲ್ಲ, ಇದು ಹಿಡನ್ ಆಗಿರುತ್ತೆ. ಇದನ್ನು ಇಲ್ಲಿ ಕ್ರಾಸ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು have full network access ಅಂತ ಇದೆ. ಇದು ವೆರಿ ಡೇಂಜರ್ ಸೆಟ್ಟಿಂಗು, ಅಂದರೆ ನಿಮ್ಮ ನೆಟ್ವರ್ಕನ್ನು ಕೂಡ ಆ್ಯಕ್ಸೆಸ್ ಮಾಡುವಂಥ ಇಲ್ಲಿ ನೀವು ಪರ್ಮಿಷನಲ್ಲಿ ಅಲೋ ಮಾಡಿದ್ರಂತ. ಇದನ್ನು ನೀವು ಇಮಿಡಿಯೇಟಾಗಿ ಆಫ್ ಮಾಡಬೇಕು. ಇಂಪಾರ್ಟೆಂಟ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಆಫ್ ಮಾಡಿದ ಹೋದಾದರೆ ನಿಮ್ಮ ಮೊಬೈಲ್ನ ಕ್ಯಾಮರಾ ಸೊ ನಿಮಗೆ ಗೊತ್ತಿಲ್ಲದೇನೆ ಯಾವುದೇ ಕಾರಣಕ್ಕೂ ಯಾವುದೇ ವೀಡಿಯೋ ಇರ್ಬೋದು, ಫೋಟೋ ಇರ್ಬೋದು, ಅದನ್ನು ಕ್ಯಾಪ್ಚರ್ ಮಾಡಲ್ಲ, ಶೇರ್ ಮಾಡಲ್ಲ. ಹಾಗಾಗಿ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಹೋಗಿ, ಬ್ಯಾಕ್ ಹೋದ ನಂತರ ನೋಡ್ಬೋದು ಇಲ್ಲಿ ಆ್ಯಪ್ ಇನ್ಫೋ. ಆ್ಯಪ್ ಇನ್ಫೋದಲ್ಲಿ ಇಲ್ಲಿ ನೀವು ಮಾಡಬೇಕಾಗುತ್ತೆ ನೋಡ್ಬೋದು ಇಲ್ಲಿ ಚೇಂಜ್ ಸಿಸ್ಟಮ್ ಸೆಟ್ಟಿಂಗ್ ಅಂತ ಇದೆ.
ಇಲ್ಲಿ ನೀವು ಇಲ್ಲಿ ಅಲೋ ಪರ್ಮಿಷನ್ ಇಲ್ಲಿ ಆನ್ ಇದೆ. ನಿಮ್ಮ ಕ್ಯಾಮರಾ ಬಂದುಬಿಟ್ಟು ಸಿಸ್ಟಮ್ ಸೆಟ್ಟಿಂಗನ್ನು ಆಫ್ ಚೇಂಜ್ ಮಾಡೋಕ್ಕೆ ಇಲ್ಲಿ ಪರ್ಮಿಷನ್ ಅಲೋ ಮಾಡಿದ್ರಿ, ಇಮಿಡಿಯೇಟಾಗಿ ಆ ಪರ್ಮಿಷನ್ ನೀವು ಆಫ್ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ಅನ್ವಾಂಟೆಡ್ ಆಗಿ ಯಾವುದೇ ಕಾರಣಕ್ಕೂ ಇದು ರೆಕಾರ್ಡ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಗೈಸ್, ನಿಮ್ಮ ಕ್ಯಾಮರಾ ಬಂದುಬಿಟ್ಟು ಎನಿ ಟೈಮು ಫೋಟೋಸನ್ನು ಕ್ಯಾಪ್ಚರ್ ಮಾಡ್ತಿರುತ್ತೆ, ವೀಡಿಯೋಸನ್ನು ಕ್ಯಾಪ್ಚರ್ ಮಾಡ್ತಿರುತ್ತೆ. ಹಾಗೆ ಅದನ್ನು ಎನಿ ಟೈಮ್ ಅದನ್ನು ಶೇರ್ ಕೂಡ ಮಾಡ್ಕೋಬೋದು ಡಾಟಾವನ್ನು. ಹಾಗಾಗಿ ನೀವು ಇಲ್ಲಿ ಬ್ಯಾಕ್ಗ್ರೌಂಡನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಅದನ್ನು ನೀವು ಮಾಡಬೇಕಂದ್ರೆ ಸಿಂಪಲ್ಲಾಗಿ ನೀವು ಮತ್ತೆ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಗೈಸ್, ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ಇಲ್ಲಿ ಸೆಟ್ಟಿಂಗಲ್ಲಿ ಇಲ್ಲಿ ಆ್ಯಪ್ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಗೈಸ್, ಆ್ಯಪ್ ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಸರ್ಚ್ ಬಾರಲ್ಲಿ ಮತ್ತೆ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗತ್ತೆ ಕ್ಯಾಮರಾ ಅಂತ, CAME ನೋಡ್ಬೋದು, ಕ್ಯಾಮರಾ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯಾಮರಾ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನೀವು ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಇದು ಫೋನ್ ಬಂದುಬಿಟ್ಟು ಎಲ್ಲ ಫೋನ್ ಸಿಗುತ್ತೆ, ನೀವು ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಬ್ಯಾಟ್ರಿ ಅಂತಿದೆ ನೋಡ್ಬೋದು ಇಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಸೊ ಬ್ಯಾಟ್ರಿಯನ್ನು ಇಲ್ಲಿ ಆಫ್ ಮಾಡಿದರೆ, ರಿಸ್ಟ್ರಿಕ್ಟ್ ಮಾಡಿದರೆ ಅವಾಗ ಅದು ಬ್ಯಾಕ್ಗ್ರೌಂಡಲ್ಲಿ ಕೂಡ ರನ್ ಆಗಲ್ಲ. ಗೈಸ್, ಇವಾಗ ಇದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗಲ್ಲ, ಜೊತೆಗೆ ನಿಮ್ಮ ಬ್ಯಾಟ್ರಿ ಕೂಡ ಕನ್ಸ್ಯೂಮ್ ಆಗಲ್ಲ. ಗೈಸ್, ಈ ಎರಡು ಸೆಟ್ಟಿಂಗ್ ಮಾಡಿದ ನಂತರ ಇನ್ನೊಂದು ಸೆಟ್ಟಿಂಗ್ ಇಂಪಾರ್ಟೆಂಟ್ ನೀವು ಮಾಡಬೇಕು. ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಕ್ಯೂರಿಟಿ ಆ್ಯಂಡ್ ಪ್ರೈವೇಸಿ ಅಂತ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೈವೇಸಿ ಅಂಡರಲ್ಲಿ permission use in last 7 days ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಸ್ಟ್ 24 ಅವರ್ಸ್ ಅಂತ ಇರುತ್ತೆ, ನೀವು ಇಲ್ಲಿ ಲಾಸ್ಟ್ 7 ಡೇಸನ್ನು ಮಾಡ್ಕೊಳ್ಳಿ. ಗೈಸ್, ಇವಾಗ ಇಲ್ಲಿ ನೀವು ಕ್ಯಾಮರಾವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಟಾಪಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು manage app with this application ಅಂತಿದೆ, ಪರ್ಮಿಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೀವು ಚೆಕ್ ಮಾಡ್ಕೋಬೋದು ಕ್ಯಾಮರಾವನ್ನು ಆ್ಯಕ್ಸೆಸ್ ಮಾಡ್ತಿರುವಂಥ ಯಾವುದೆಲ್ಲ ಅಪ್ಲಿಕೇಶನಲ್ಲಿ ರೀಸೆಂಟಾಗಿ ಕ್ಯಾಮರಾವನ್ನು ಯೂಸ್ ಮಾಡಿದೆ. ಸೊ ನಿಮ್ಮ ಕ್ಯಾಮರಾವನ್ನು ಬೇರೆ ಬೇರೆ ಅಪ್ಲಿಕೇಶನ್ಗಳು ಯೂಸ್ ಮಾಡ್ತಿರುತ್ತೆ ನೋಡ್ಬೋದು. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟೆಲಿಗ್ರಾಮು ಈ ಎಲ್ಲ ಅಪ್ಲಿಕೇಶನು ಕ್ಯಾಮರಾವನ್ನು ಯೂಸ್ ಮಾಡ್ತಿರುತ್ತೆ. ಬಟ್ ಇಲ್ಲಿ ನೀವು ಕ್ಯಾಮರಾವನ್ನು ಈ ಮೇನ್ ಅಪ್ಲಿಕೇಶನ್ ಬಿಟ್ಟು ಬೇರೆ ಯಾವ ಅಪ್ಲಿಕೇಶನ್ ಯೂಸ್ ಮಾಡ್ತಿದೆ ಅದನ್ನು ಚೆಕ್ ಮಾಡಬೇಕು. ಇಮಿಡಿಯೇಟ್ ಅದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ನಿಮಗೆ ಡೇಂಜರ್ ಅಪ್ಲಿಕೇಶನ್ ನಿಮಗೆ ಕಾಣಿಸಿದರೆ ಇಮಿಡಿಯೇಟ್ ಆಫ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ನಾನು ಇಲ್ಲಿ ಒಂದು ಅಪ್ಲಿಕೇಶನ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಈ ರೀತಿಯಾಗಿ ಆಸ್ಕ್ ಎವ್ರಿ ಟೈಮ್ ಕ್ಲಿಕ್ ಮಾಡಿಬಿಟ್ಟು ಇದನ್ನು ನೀವು ಅಲೋ ಮಾಡ್ಕೋಬೇಕಾಗುತ್ತೆ. ಅಂದರೆ ಡೈರೆಕ್ಟಾಗಿ ಪರ್ಮಿಷನು ಕ್ಯಾಮರಾವನ್ನು ಅಲೋ ಮಾಡ್ತೀರಲ್ಲ, ಅದನ್ನು ಆಫ್ ಮಾಡ್ಕೊಳ್ಳಿ. ಈಜಿ ಪೇಮೆಂಟ್ ಅಂತಿದೆ, ಇಲ್ಲಿ ಆಸ್ಕ್ ಎವ್ರಿ ಟೈಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೈಸ್, ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಇವಾಗ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದಾಗನೇ ಆ ಅಪ್ಲಿಕೇಶನು ಥರ್ಡ್ ಪಾರ್ಟಿ ಅಪ್ಲಿಕೇಶನು ಕ್ಯಾಮರಾನ ಡೈರೆಕ್ಟಾಗಿ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಎವ್ರಿ ಟೈಮ್ ಇಲ್ಲಿ ಪರ್ಮಿಷನ್ ಅಲೋ ಮಾಡಿದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ. ಗೈಸ್, ಇಷ್ಟೆಲ್ಲ ಆದ ನಂತರ ನಿಮ್ಮ ಮೊಬೈಲಲ್ಲಿ ಯಾವುದೇ ಒಂದು APK ಇರ್ಬೋದು, ಆ್ಯಪ್ ಇರ್ಬೋದು, ಹಿಡನ್ ಆಗಿ ನಿಮ್ಮ ಡಾಟಾವನ್ನು ಶೇರ್ ಮಾಡ್ತಿದೆ ಅಂತ ನೀವು ಯಾವ ರೀತಿ ಚೆಕ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಇದು ಅದಕ್ಕೋಸ್ಕರ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ ಈ ಅಪ್ಲಿಕೇಶನು. ಇದು ಸೆಕ್ಯೂರಿಟಿ ಅಪ್ಲಿಕೇಶನ್. ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಒಂದು ಸ್ಪೈ ಅಪ್ಲಿಕೇಶನ್ ಇದ್ದರೆ, ನಿಮ್ಮ ಡಾಟಾವನ್ನು ಶೇರ್ ಮಾಡ್ತಿದ್ರೆ, ರೆಕಾರ್ಡ್ ಮಾಡ್ತಿದ್ರೆ, ಇದರಲ್ಲಿ ನೀವು ಅದನ್ನು ಡಿಟೆಕ್ಟ್ ಮಾಡಿ ರಿಮೂವ್ ಮಾಡ್ಕೋಬೋದು. ಈ ಅಪ್ಲಿಕೇಶನ್ನ ಸೆಕ್ಯೂರಿಟಿ ಅಪ್ಲಿಕೇಶನ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಸಿಂಪಲಾಗಿ ನೋಡ್ಬೋದು, ಇಲ್ಲಿ ಸ್ಕ್ಯಾನ್ ಅಂತಿದೆ, ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಇಲ್ಲಿ ಸ್ಮಾರ್ಟ್ ಸ್ಕ್ಯಾನನ್ನು ಸೆಲೆಕ್ಟ್ ಮಾಡಿಕೊಂಡು ಇವಾಗ ಏನಾಗುತ್ತೆ, ಇದು ನಿಮ್ಮ ಫೋನಲ್ಲಿ ಯಾವುದೆಲ್ಲ ಡೇಂಜರ್ ಆಗಿರುವಂಥ ಅಪ್ಲಿಕೇಶನ್ ಇರುತ್ತೆ, ಸ್ಪೈ ಅಪ್ಲಿಕೇಶನು ಎಲ್ಲವನ್ನು ಇದು ಚೆಕ್ ಮಾಡುತ್ತೆ, ಅನಲೈಸ್ ಮಾಡುತ್ತೆ, ನಂತರ ನಿಮಗೆ ರಿಪೋರ್ಟ್ ಕೊಡುತ್ತೆ. ಆವಾಗ ನಿಮ್ಗೆ ಅದರಲ್ಲಿ ಯಾವುದೊಂದು ಅಪ್ಲಿಕೇಶನ್ ನಿಮಗೆ ಡೇಂಜರಸ್ ಅಂತಲ್ಲಿ ಬಂದರೆ ಇಮಿಡಿಯೇಟ್ ಅದನ್ನ ಅನ್ಇನ್ಸ್ಟಾಲ್ ಮಾಡಿ ಅದನ್ನು ಕ್ಲಿಯರ್ ಮಾಡಬೇಕಾಗುತ್ತೆ. ಈ ಅಪ್ಲಿಕೇಶನ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಾಟ್ಸಪ್ಪಲ್ಲಿ. ಜೊತೆಗೆ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.